ಏನಾ ಓಡು ಅಂತ ಹೇಳಿದ್ರೆ ಓಡ್ತೀಯಾ, ತಿರುಗು ಅಂತ ಹೇಳಿದ್ರೆ ತಿರುಗ್ತೀಯಾ?
ಹ, ಹೌದು, ತಿರುಗಿದೆ.
ಏನ್ ನಿನ್ನಪ್ಪನ ಹರಕೆ ಉಂಟೇನಾ ಇಲ್ಲಿ?
ಅಪ್ಪ ಇಂದಲ್ಲ ನಂದು ಅಲ್ಲ, 10 ಸಮಸ್ತರು.
ಏಯ್ ಮುಚ್ಚಬಾಯಿ.
ಮತ್ ನಂದ ನೀವೇ ಹೋಗಂತ ಹೇಳಿದ್ರು, ಅದಕ್ಕೆ ಹೋದೆ.
ಹ್ಮ್, ಹೌದೌದು, ನಿನ್ನದು ಬಹಳ ಅಧಿಕ ಪ್ರಸಂಗ ಆಯ್ತು ನೋಡು.
ಹ ಹಾ, ಯಾಕಂತ ಕೇಳಿದಿದ್ದೆ ಹೇಳುದು ನೀವು.
ಮತ್ ಮಾಡುವುದು ನೀನು ಅಂತದ್ದೇ ಅಲ್ವಾ?
ಅಂದ್ರೆ ನೀವಿರುವಾಗ ನಾವು ಅದ್ ಮಾಡ್ತೇವಾ?
ಆ, ನನ್ನನ್ನೇ ಅಧಿಕ ಪ್ರಸಂಗ ಅಂತ ಹೇಳುವುದಾ ನೀನು?
ನೀವು ಮಾಡ್ಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದ್ದು.
ಹಾಗೆ ನೋಡು, ನಿನ್ನನ್ನು ಕರೆಯುವುದಕ್ಕೆ ಕಾರಣ ಮತ್ತೇನು ಅಲ್ಲ.
ಹೌದು. ಹ, ಏನಮ್ಮ?
ಏ ದೂತ, ನನ್ನ ಮಗಳು ಮೊದಲು ಹೇಗಿದ್ಲಾ?
ವಾ, ಮೊದ್ಲು ನಾನು ನೋಡ್ಲಿಲ್ಲಮ್ಮ, ಅಂದ್ರೆ ಇತ್ತೀಚೆಗೆ ನಿಮ್ಮನ್ನು ನೋಡಿದೆ ಹೆಚ್ಚಿಲ್ಲ.
ನನ್ನನ್ನು ನೋಡುವುದಕ್ಕೆ ಏನಿದೆಯಾ ನಾನು ಕೇಳಿದ್ದು?
ಅವರು ಆವಾಗ ಚಿಕ್ಕ ಪ್ರಾಯದ ಚದುರೆ ಆಗಿದ್ರು, ಈಗ ಬೆಳೆದು ಬೆಳೆದು ಕುದುರೆ ಆದ್ರಲ್ಲ.
ಹ್ಮ್. ಏಯ್, ಯಾರ ಕುದುರೆ?
ಹಾಗಲ್ಲಮ್ಮ, ಮೊದಲು ಸಣ್ಣವರ, ಅದಕ್ಕೆ ಚಿಕ್ಕ ಪ್ರಾಯದ ಚದುರೆ ಅಂತ ಹೇಳಿದ್ದು.
ಹ್ಮ್ ಹ್ಮ್, ಅಷ್ಟೇ ಅಲ್ವೋ, ಈಗೀಗ ನನ್ನ ಮಗಳು ಮನೆಯಿಂದ ಹೊರಗೇ ಬರುವುದಿಲ್ಲ.
ಹಾಗೆ ಪ್ರಾಸಕ್ಕೆ ಸೇರಿಸಿದ್ದಮ್ಮ. ಹ ಹ, ಮತ್ತು ಒಳಗೆ ಎಲ್ಲ ವ್ಯವಸ್ಥೆ ಇದ್ದು ಹೊರ ಬರುವುದು ಯಾಕೆ?
ಎಂತ ವ್ಯವಸ್ಥೆಯ?
ಅಲ್ಲ, ಮತ್ತೆ ಹೊರ ಬರುವುದಿಲ್ಲ ಅಂದ್ರೆ?
ಆಹಾ, ಹಾಗಲ್ಲ, ಅವಳೀಗ ಮದುವೆ ಪ್ರಾಯಕ್ಕೆ ಬಂದಿದ್ದಾಳ.
ಹ ಹ ಹ, ಓ, ಪ್ರಾಯಕ್ಕೆ ಬಂದಿದ್ದಾರ?
ಅವಳಿಗೀಗ ಷೋಡಶ.
ಎಷ್ಟುಂಟು? ನನಗೊಂದು ಎರಡು ಇರ್ಲಿ.
ಎಂತದ್ದು ಷೋಡಶಿ ಅಂತ ಹೇಳಿದ್ದು?
ಅದು ಷೋಡಶಿ ಅಂದ್ರೆ? ಅಂದ್ರೆ ಹ ಹಾ ಹಾ,
ಅಂದ್ರೆ ಮದುವೆ ಪ್ರಾಯ 16 ತುಂಬಿದೆ ಅವಳಿಗೀಗ.
ಹೌದಾ? ಇದು ನೀವು ವಯ್ಯಾರ ಮಾಡುದು ಯಾಕೆ?
ಏ, ನಾನು ಯಾರು ಮಾಡುವುದು ಯಾಕೆ ಅಂತ ಹೇಳಿದ್ರೆ ಆಲೋಚನೆ ಮಾಡಬೇಕು ಮಗಳ ಬಗ್ಗೆ.
ಪ್ರಾಯ ಬಂದದವರಿಗಲ್ವಾ? ಹಾ ಹಾ
ಹಾಗಾಗಿ ಹೌದು, ಅವಳಿಗೀಗ ಮದುವೆಯ ಪ್ರಾಯ ತುಂಬಿದೆ.
ಹಾ ಹಾ ಹಾ,
ಹಾಗಾಗಿ ಮದುವೆಗೆ ಯೋಗ್ಯವಾದ ವರ ಬೇಕಲ್ವಾ?
ಹೌದು.
ಹುಡುಕಿದೆ ಹುಡುಕಿದೆ ಹುಡುಕಿದೆ, ಅಂತೂ ಸಿಕ್ಕಿದ.
ಹಾ, ಹೌದಾ?
ಹೌದು, ಅದಕ್ಕಾಗಿ ನಿನ್ನ ಕರೆದದ್ದು ಗೊತ್ತಾ?
ಹಾ, ಅತ್ತೆ ಅತ್ತೆ ನನ್ನತ್ತೆ, ನನ್ನ ಹೆತ್ತ ಅತ್ತೆ ನನ್ನತ್ತೆ, ನಾನು ಯಾವುದೇ ಕಮ್ಮಿ ಹೇಳತ್ತೆ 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 ಹೇಳತ್ತೆ.
ಏಯ್,
ಓ ಅತ್ತೆಮ್ಮ,
ತೆಗೆದು ಬಾರಿಸ್ತೇನೆ ಈಗ. ಯಾರ ನಿನ್ನ ಅತ್ತೆ?
ಮಾಯ
ಮಾಯ. ಏಯ್, ಏನ ಅರ್ಥ ಇಲ್ಲದ ಮಾತನಾಡ್ತಿದ್ದೀಯಾ?
ಅತ್ತೆ, ನೀವು ನನಗೆ ಅತ್ತೆ. ಎಂತದ್ದು ನೀವೇ ಹೇಳಿದ್ದಲ್ವಾ, ನನ್ನ ಮಗಳು ಪ್ರಾಯ ಬಂದಿದೆ, ಅವಳಿಗೆ ಮದುವೆ ಮಾಡಿಸ್ಬೇಕು, ಯೋಗ್ಯವಾದ ಹುಡುಕ ಬೇಕಲ್ಲ, ಅದಕ್ಕೆ ನನ್ನನ್ನು ಕರೆದದ್ದು ಅಂತ.
ಅತ್ತೆ ಅಂತೆ. ಏ ದೇವರೇ ಪುಣ್ಯಾತ್ಮ, ನೀ ಹಾಗೆ ಭಾವಿಸಿಕೊಂಡ್ಯಾ?
ಹಾ, ಮತ್ತೆ ಎಂತದ್ದು
ನಿನಗೆ ಕೊಟ್ಟು ನನ್ನ ಮಗಳಿಗೆ ಮದುವೆ ಮಾಡುವುದಾ? ನಿನಗೆ ಕೊಟ್ಟು ಮದುವೆ ಮಾಡುವ ಬದಲು ನನ್ನ ಮಗಳನ್ನ ಕಲ್ಕಟ್ಟಿ ಹೊಳೆ ಹಾಕುವುದು ಒಳ್ಳೇದು.
ಅಂದ್ರೆ? ಹಾ, ಅದು ಎಲ್ಲ ಹಾಕ್ತೀರಂತ ಹೇಳಿ ಅಲ್ಲೇ ಹಾರಿ ಒಂದು ಸಂಸಾರ ಮಾಡ್ತೇವೆ,
ಸರಿ, ಸಂಸಾರ ಮಾಡ್ತಾನಂತ.
ಮತ್ತೆ ಅಲ್ಲೇ ಹಾಗೆ ಬಿಡುವುದು ಅಂತ.
ಆ ಹಾ ಹಾ ಹಾ, ನಿನಗೆ ಕೊಟ್ಟು ಮದುವೆ ಮಾಡುವುದಲ್ಲ, ವರ ಬೇರೆ ಇದ್ದಾನೆ, ನೀನು ಕೆಲಸಕ್ಕೆ
ಮತ್ತೆ ಹಾ, ಮದ್ವೆ ಆಗೋ ಹುಡುಗ
ಬೇರೆ ಇದ್ದಾನೆ, ನೀನು ಕೆಲಸಕ್ಕೆ.
ಅಮ್ಮ ಸತ್ಯ ಹೇಳಿ, ನಾನು ಮದುವೆ ಆಗೋ ಮೊದಲು ಕೆಲಸ, ಮದುವೆ ಆದ್ಮೇಲೆ ಕೆಲಸವ?
ಹಾ, ಏನ ಎಂತದ?
ಮದುವೆ ಆಗುವ ಮೊದಲು ಒಂದು ಕೆಲಸ ಬೇಡ, ರಗಳೆ ಅದು.
ಹಾ, ಹೌದಾ?
ಹೆಚ್ಚು ಕಡಿಮೆ ಆದ್ರೆ ಬಂದವರಿಂದ ಆಕ್ಷೇಪ ಬರ್ತದೆ.
ಏ ದೇವ್ರೇ, ಹೌದಾ?
ಹೌದಮ್ಮ, ಮದುವೆ ಆಗುವ ಮೊದಲು ಅಂತೇಳಿ ಈ ಚಪ್ರ ಹಾಕುವಂತ ವ್ಯವಸ್ಥೆ ಮಾಡುವಂಥದ್ದು ಇದರಲ್ಲೆಲ್ಲ ಅದು ಹೆಚ್ಚು ಕಡಿಮೆ ಆದ್ರೆ ಬಂದವರಿಂದ ಆಕ್ಷೇಪ ಬರ್ತದೆ.
ಹ್ಮ್, ಅದು ಹೌದು, ಅದು ಹೌದು.
ಮದುವೆ ಆದ್ಮೇಲೆ ಸಮಸ್ಯೆ ಇರುವುದಿಲ್ಲ, ಯಾರು ತೆಗೆದು ಇರುವುದಿಲ್ಲಲ್ಲ, ತೆಗೆದು ದೂರಿ ಬಿಟ್ಟರೆ ಆಯ್ತು, ಒಂದ್ ಕಡೆ ಹೋಗಿ ಬೀಳ್ತಾ ಬೇಕಾದ್ರೆ ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್. ನಾನು ಹೇಳಿದ ಅರ್ಥ ಆಯ್ತಾ ನಿನಗೆ?
ಅಂತದ್ದು.
ಮದುವೆ ಆದ್ಮೇಲೆ ಕೆಲಸಕ್ಕೆ ಹೇಗೆ ಅಂತ ಹೇಳಿದ್ರೆ, ಈ ಮದುವೆ ಆಗ್ತದೆಯಲ್ಲ, ಆದ್ಮೇಲೆ ಮಾರನೇ ದಿವಸ ಈಗ ಊಟ ಮಾಡಿರುವ ಬಾಳೆ ಎಲೆ, ಆಮೇಲೆ ಮತ್ತೇನೆಲ್ಲ ವಸ್ತುಗಳು ಬಿದ್ದಿರ್ತದೆ, ಅದನ್ನೆಲ್ಲ ಹೆಕ್ಕಿ ಹಾಕ್ಲಿಕ್ಕೆ ನೀನು ಜನ ಅಂತ ಹೇಳಿ.
ಹಾ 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 ಹಾ. ಓ, ಅದಕ್ಕೂ ನಾವೇ ಈಗ ಕರೆದದ್ದು ಯಾಕೆ ಮತ್ತೆ?
ಹಾ, ಈಗ ಕರೆದದ್ದು ಮತ್ತೆ ಏನು ಅಲ್ಲ, ನನ್ನ ಮಗಳಿಗೆ ಯೋಗ್ಯವಾದ ವರನನ್ನು ಹುಡುಕಿದ್ದೇನೆ ಪಾತಾಳದಲ್ಲಿ.
ಹಾ ಹಾ. ಎಲ್ಲಿದ್ದಾರೆ? ಪಾಂತಾಳುವ ಅಲ್ಲಿ ಯಾರು?
ಹ್ಮ್, ಅಲ್ಲಿ ವಿದ್ಯುನ್ಮಾಲಿ ಎನ್ನುವ ಹಾಗೆ.
ಹಾ, ಅದಕ್ಕೋಸ್ಕರ ನಾವು ಅಲ್ಲಿಗೆ ಹೋಗ್ಬೇಕಾ?
ಹ್ಮ್,
ಹೇಳಿದ್ರೆ ನಾ ಇಲ್ಲೇ ತಂದು ಕೊಡುದಿಲ್ವಾ?
ಹೇಳಿದ್ರೆ ತಂದು ಕೊಡುವುದಾ?
ಇಲ್ಲೇ ತಂದು ಕೊಡ್ತಿದ್ದೆ ನಾನು.
ಹೌದಾ?
ಹೌದು.
ಅಷ್ಟು
ಉದ್ದಿನ ಬೇಳೆ, ಉದ್ದಿನ ಬೇಳೆ.
ಎಂತದ? ಏ ಮುಚ್ಚ, ಎಂತ ಉದ್ದಿನ ಬೇಳೆಯ?
ಅದು ಮತ್ತೆ ಉದ್ದಿನ ಬೇಳೆ ಅಂದ್ರೆ?
ಉದ್ದಿನ ಬೇಳೆ ಬೇಕು ಅಂತಾದ್ರೆ ನಿನಗೆ ಹೇಳುವುದಾ ನಾನು?
ಹಾ ಹಾ.
ಉದ್ದಿನ ಬೇಳೆ ಅಂತ ಹೇಳಿದ್ದಲ್ಲ, ವಿದ್ಯುನ್ಮಾಲಿ ಎನ್ನುವ ಹಾಗೆ.
ಅವ್ರ ಹೆಸರೇ ಆಗ. ಹಾ ಹಾ ಹಾ.
ಹ್ಮ್, ಪಾತಾಳದ ಅಧಿಕಾರಿಯವರು. ಹೌದು, ಶಕ್ತಿ ಸಾಮರ್ಥ್ಯ ಉಳ್ಳವರು.
ಏನ್ ಮಾಡ್ಬೇಕು? ಹಾ, ಇರ್ಲಿ.
ನೀನೀಗ ಹೋಗ್ಬೇಕಲ್ಲಿಗೆ, ಪಾತಾಳಕ್ಕೆ ಹೋಗಿ ಆದಷ್ಟು ಬೇಗ ಮದುವೆ ವಿಚಾರ ಹೇಳಿ ದಿಬ್ಬಣವನ್ನು ಕೂಡಿಕೊಂಡು ಶೋಣಿತಾಪುರಕ್ಕೆ ಬರಬೇಕೆನ್ನುವ ಹಾಗೆ ಅವರಿಗೆ ವಿಚಾರವನ್ನು ಮುಟ್ಟಿಸಿ ಬರಬೇಕು.
ಹಾ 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 ಹಾ. ಇಷ್ಟಲ್ವಾ?
ಹ್ಮ್,
ಆಯ್ತಮ್ಮ.
ಹೊರಟಿದ್ದ?
ಇದು ದಾರಿ ಖರ್ಚಿಗೆ.
ನನಗೆ ಗೊತ್ತಿತ್ತು ಗೊತ್ತಿತ್ತು ನೀನ್ ಇದನ್ನೇ ಕೇಳ್ತೀಯ ಅಂತ ಹೊರಟು ಬಿಟ್ಟೆ.
ಹಾ, ಅಲ್ಲ ಅಲ್ಲ, ಹೊರಟದ್ದು ಅಲ್ಲಿ ಹೋದಾಗ ನೆನಪಾಯ್ತು ದಾರಿ ಖರ್ಚಿಗೆ.
ಹೌದಾ? ಮೊನ್ನೆ ಕೊಟ್ಟಿದ್ನಲ್ಲ, ನಿನ್ನೆ ಕೊಟ್ನಲ್ಲ.
ಅದು ಮೊನ್ನೆಗಾಯ್ತಲ್ಲ, ನಿನ್ನೆಗಾಯ್ತಲ್ಲ.
ಅಯ್ಯೋ, ಆಗಾಗ ಕೊಡ್ತೀನಲ್ಲ ಮಧ್ಯ ಮಧ್ಯ.
ಹಾ, ಮಧ್ಯ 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 ಕೊಟ್ಟು ಮಧ್ಯಕ್ಕೆ ಹೋಯ್ತು.
ಹೌದಾ?
ಮತ್ತೆ ಹೌದು, ನೀವೆಂತ ತಿಳ್ಕೊಂಡ್ರಿ?
ಮಧ್ಯ ಮಧ್ಯ ಕೊಟ್ಟದ್ದೆಲ್ಲ ಮಧ್ಯಕ್ಕೆ ಹೋಯ್ತು. ನೀವೆಂತ ಹೇಳಿದ್ದು?
ಮತ್ತೆ ನೀವಾಗಿ ತಿಳ್ಕೊಳ್ಬೇಡಿ. ಏ ಮಧ್ಯಾಹ್ನ ನಾವೇನು ಕುಡಿತೇವೆ ಅನ್ನೋದು ಅರ್ಥ ಅಲ್ಲ.
ಹ್ಮ್, ಮತ್ ನಿನ್ನ ಮಾತಿನ ಅರ್ಥ ಅದೇ, ಮಧ್ಯ ಮಧ್ಯ ಅಂತ ಹೇಳಿದ್ರೆ ಎಲ್ಲಿ ನಾವು ಕುಡಿಯೂರ?
ಆವತ್ತು ಆಜ್ಞೆ ಮಾಡಿ ನೀವೇ ಅಲ್ವಾ?
ಹ್ಮ್
ನಮ್ಮೂರಲ್ಲಿ ಯಾರು ಮದ್ಯಪಾನ ಮಾಡ್ಲಿಕ್ಕಿಲ್ಲ.
ಹ್ಮ್ ಹ್ಮ್,
ನೀವು ಹೇಳಿದ ದಿನದಿಂದ ನಮ್ಮೂರಲ್ಲಿ ಒಬ್ಬರೇ ಒಬ್ಬರು ಮದ್ಯಪಾನ ಮಾಡಿದ್ದಿಲ್ಲ.
ಹೌದೇನ ದೂತ?
ಆವತ್ತಿನಿಂದ ಯಾರು ಮದ್ಯಪಾನ ಮಾಡಿದ್ದಿಲ್ಲ.
ಹ, ಏ ದೇವ್ರೆ, ಎಂತ ಒಳ್ಳೆ ವಿಚಾರ ಹೇಳಿದೆ ಪುಣ್ಯಾತ್ಮ.
ಎಲ್ಲ ಬದಿ ಹಿಡ್ಕೊಂಡು ಕುಡ್ಕ ಬಂದರೆ ಹೆಚ್ಚಿಗೆ.
ಮದ್ಯಪಾನ ಮಾಡುವುದಿಲ್ಲ, ಬದಿಗೆ ಹೋಗಿ ಕುಡ್ಕೊಂಡು ಬರುವುದ?
ಹ ಹ, ಮತ್ತೆ
ಎಂತದ ನಿನ್ನ ಮಾತಿನ ಅರ್ಥ?
ನಾನು ಹೇಳಿದ್ದದ ಮದ್ ಮಧ್ಯ ಮೇಲೆ ಖರ್ಚಿರ್ತದ, ಆ ಖರ್ಚಿಗೆ ಹೋಯ್ತು ಅಂತ ಹೇಳಿದ್ದು.
ಹ, ಆಗ ಹೇಳಿದ್ದ.
ಹೌದು.
ಈಗೇನು ಖರ್ಚಿಗೆ ಬೇಕಾ?
ಈಗ ಹೋಗಿ ಖರ್ಚಿಗೆ. ಹ ಹ.
ಸರಿ ಆಯ್ತು. ಭಂಡಾರದಲ್ಲಿ, ಭಂಡಾರ,
ಎಲ್ಲಿ? ಯಾವ ಭಂಡಾರ?
ರಾಜ ಭಂಡಾರದಲ್ಲಿ ಯಾರು ಯಾರು
ಅವ ಹೋದ್ನಲ್ಲಮ್ಮ, ಸಿದ್ದಾಪುರ ರಾಜು ಭಂಡಾರಿ.
ಯಾರು ಸುದ್ದಿ ಹೇಳುವುದ ನೀನು?
ಮತ್ತೆ ರಾಜ ಭಂಡಾರಿ ಎಲ್ಲಿ?
ಹಾ ಹಾ, ನಮ್ಮ ರಾಜ ಭಂಡಾರದಲ್ಲಿ.
ಹ. ನಮ್ಮ ಕೋಶಾಧಿಕಾರಿಗಳು.
ಹ್ಮ್, ಅವರಲ್ಲಿ ಹೋಗಿ ಕೇಳಿದ್ರೆ ನಿನಗೆ ಎಷ್ಟು ಬೇಕು, ಏನು ಬೇಕು ಎಲ್ಲ ಸರಿ ಕೊಟ್ಟು ಕಳಿಸ್ತಾರೆ.
ಹಾ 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 ಹಾ. ಆಯ್ತಮ್ಮ, ಆಯ್ತು, ಅಡ್ಡಿಲ್ಲ ಅಡ್ಡಿಲ್ಲ.
ಹ್ಮ್, ಆದಷ್ಟು ಬೇಗ ಹೋಗು. ಆಯ್ತು.
ಹಾ.
ಅದೆಂತ ಹೇಸಿಗೆ ಮರ್ರೆ.
ಎಂತದ?
ಅಮ್ಮ ಹೋಗುವಾಗ ನೋಡಿದ್ರ ಒಳ್ಳೆ ರಾಜಮಾರ್ಗದಲ್ಲಿ ಹುಲ್ಲುಗಾಡಿ ಹೋದಾಗ ಉಂಟು.
ಹಾ. ಹೌದಾ?
ಆ ಈ ಜಬ್ಬಿಗೆ ಇದೆಲ್ಲ ಬೇಕು ಸ್ವಾಮಿ.
ಹಾ.
ತಪ್ಪು ಇವ್ರದಲ್ಲ.
ಹಾ.
ಇತ್ತೀಚೆಗೆ ಒಂದು ಆರಾಮ ಮಂಟಪ ಹೋಗಿ ನೋಡ್ಬೇಕು.
ಹಾ.
ಮದುಮಗಳು ಯಾರು, ಮದುಮಗಳ ತಾಯಿ ಯಾರು ಅಂತ ಗೊತ್ತಾಗುದಿಲ್ಲ.
ಅಲ್ವಾ?
ಮದುಮಗಳಕ್ಕಿಂತ ಮದುಮಗಳ ತಾಯಿ ಸಿಂಗಾರ ಹೆಚ್ಚಿಗೆ.
ಹಾ.
ಬಂದವನೆಲ್ಲ ನನಗೆ ಗಡಿಬಿಡಿಯವನಾದ್ರೆ ಇವ್ರ ಮಗಳು ಬರುವ ಮೊದಲು ಎಲ್ಲಾದ್ರೂ ಇವರೇ ಸಿಂಗಾರ ಮಾಡ್ಕೊಂಡು ಬಂದ್ರೆ ಹೇಗೆ ಇವರಿಗೆ ಕರಿಮಣಿ ಕಟ್ಟುಕೊಡ್ದ.
ಹಾ. ಹಾ. ಅಲ್ವಾ?
ಅದಕ್ಕೆ ಇವತ್ತು ಮದುವೆ ಗುಟ್ಟಲ್ಲಿ ಮಾಡುದು, ಮತ್ತೆ ಎದುರಿ ಬಂದು ಕಷ್ಟೇ.
ಹಾ. ಗೊತ್ತಲ್ಲ. ಹಾ.
ಆದ್ರೂ ಅಮ್ಮ ಹೇಳಿದ್ದು ಹೌದು, ಹುಡುಕಿ ಹುಡುಕ್ಲಿ ಬರೀ ಅದು ಪಾತಾಳ ಅಂದ್ರಲ್ಲ, ಅದು ಎಲ್ಲದು ಕೆಳಗ ದೇವರಿಗೆ ಕೆಳಗೆ ಹೋಗುದು ಯಾವ ಬರ್ರಿ ಈಗ?
ಮೊದಲು ಮನೆ ಯಜಮಾನಿಕೆ ಹುಡಿ ಆಸೆ ಹಾ. ಪಾತಾಳ ಕೆಳಗೆ. ಹ್ಮ್. ದೊಡ್ಡ ಹೊಂಡ ತೋಡ್ತೇವೆ, ಕೂತ್ಕೋ, ಮಣ್ಣಾಕುವ.
ಹಂಡೆ ತೋಡು. ಹಾ ಹಾ.
ಒಂದು ವಾರ ಬಿಟ್ಟು ಒಂದು ತಿಂಗಳು ಬಿಟ್ಟು ಮಣ್ಣು ತೆಗೆದು ನೋಡುವ, ನೀನಿದ್ರೆ ಪುಣ್ಯ.
ಒಂದ್ ವಾರ ಒಂದ್ ತಿಂಗಳು ಬೇಕಾ?
ಇಲ್ಲಿ ಒಂದು ತುಳಸಿ ಗಿಡ ನೆಟ್ಬಿಡು.
ಹಾ, ತುಳಸಿ ಗಿಡ ನಿನ್ನ ನಟ್ಟಲ್ಲಿ ಮತ್ತೆ ತಡ ಮಾಡಬೇಡಿ.
ಹಾ.
ಮನೆ ಅಜ್ಜಗೆ ಹಳೆ ಕೊಡೆ ಇದ್ರೆ ಹಳೆ ಕೊಡೆ ತಂದಲ್ಲಿ ಇಡಿ.
ಕೊಡಬೇಕಾ?
ಆ ಕೊಡೆ ಮತ್ತೆ ಬರೀ ಬರೀ ತುಳಸಿ ಬಿಡುವ ಒಂದ್ ಕೊಡೆ.
ಮತ್ತೆ? ಹಾ.
ಮನೆಗೆ ಹೋಗಿ ವಡಿ ಪಾಯಸ ಗುಂಬಳಕಾಯಿ ಹುಳಿ ಹುರುಳಿ ಸಾರು ಸಮ ತಗೊಳ್ಳಿ.
ಹಾ. ಹಾ.
ನಮ್ ತಿಂತಿ ಮಾಡ್ಕೊಂಡು ತಿನ್ಬಹುದು.
ಹಾ.
ಸುಮ್ಮನೆ ಇರ್ತೀರ ನೀವು, ದಾರಿ ತೋರಿಸಲೇ ಬೇಡ.
ಮತ್ತೆ?
ಹೋಗ್ಲಿ, ನನ್ಗೆ ಗೊತ್ತಿರುವ ಅಣಿ ಮಾತಿ ಅಷ್ಟೇ ಸ್ಥಿತಿನ ಬಲ್ಲವ ನಾನು.
ಹಾ.
ತಡ ಮಾಡ್ತೀನಿ.
ಹಾ.